ಸಮುದಾಯದ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲರಿಗೂ ಈ ಒಂದು ನಮ್ಮ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಜಿಲ್ಲಾಡಳಿತದ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಆ, ಮುಖ್ಯವಾಗಿ ನಮಗೆ ಒಂದು ಮೀಟಿಂಗ್ ಇರೋದ್ರಿಂದ ತಾವೆಲ್ಲರೂ ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಆ, ಇನ್ನೊಂದು ಮಾತಲ್ಲಿ ಹೇಳಬೇಕು ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ನಡೆದಿರುವಂತಹ ಸಾಮಾಜಿಕ ಕ್ರಾಂತಿ ಏನಾಯಿತು, ಆ ಕ್ರಾಂತಿಯಲ್ಲಿ ಆ, ಬಸವಣ್ಣನವರ ನೇತೃತ್ವದಲ್ಲಿ ಮತ್ತು ಅಂಬಿಗರ ಚೌಡಯ್ಯನವರಂತಹ ಸುಮಾರು ಶರಣರು ಈ ಒಂದು ಕ್ರಾಂತಿಯಲ್ಲಿದ್ದರು. ಆದರೆ ಈ ಕ್ರಾಂತಿ ನಡೆದಿರುವಂಥದ್ದು ಹಣಕ್ಕಾಗಿ ಅಲ್ಲ, ಸಾಮ್ರಾಜ್ಯಕ್ಕಾಗಿ ಅಲ್ಲ, ಯಾವುದೋ ಜನರ ಒಲಿಕೆಗಾಗಿ ಅಲ್ಲ. ಈ ಕ್ರಾಂತಿ ನಡೆದಿರುವಂಥದ್ದು ಸತ್ಯವನ್ನು ಕಾಪಾಡೋದಕ್ಕೋಸ್ಕರ. ನೀವು ಹನ್ನೆರಡನೇ ಶತಮಾನದಲ್ಲಿ ನಡೆದಿರುವಂತಹ ಕ್ರಾಂತಿಯ ಪ್ರತಿಯೊಂದು ಶರಣರ ಭಾವಚಿತ್ರಗಳನ್ನು ನೋಡಿದಾಗ, ನೀವು ಇಲ್ಲಿ ಸಹ ನಮ್ಮ ಅಂಬಿಗರ ಚೌಡಯ್ಯನವರ ಭಾವಚಿತ್ರಗಳನ್ನು ನೋಡಿದಾಗೆ ಇಲ್ಲಿ ಒಂದು ಇದರಲ್ಲಿ ಇದೆ ನೋಡ್ರಿ, ಇಲ್ಲಿ ಅವರ ಒಂದು ಹುಟ್ಟು ಹಾಕ್ತಾ ಇದ್ದಾರೆ ಡೋಣಿಯಲ್ಲಿ. ಕೆಳಗಡೆ ಏನಿದ್ದಾವೆ ಸ್ವಲ್ಪ ನೋಡ್ಬೇಕು ನಾವು, ವಚನಗಳು ಇದ್ದಾವೆ. ಪ್ರತಿಯೊಬ್ಬ ಶರಣರ ಒಂದು ಫೋಟೋಗಳು ಏನಿದಾವಲ್ಲ ಅದರಲ್ಲಿ ನೋಡಿ ನಾವು ಅಲ್ಲಿ ಯ- ಎಲ್ಲರ ಪ್ರತಿಯೊಂದು ಭಾವಚಿತ್ರದಲ್ಲಿ ಸಹ ಆ ವಚನಗಳನ್ನು ನಾವು ಕಾಪಾಡೋದಕ್ಕೋಸ್ಕರ ಅವರು ಕೊನೆಯಲ್ಲಿ ಈ ಒಂದು ಕ್ರಾಂತಿ ಎಷ್ಟರ ಮಟ್ಟಿಗೆ ಆಯಿತು ಅಂದರೆ ಈ ವಚನಗಳನ್ನು ಕಾಪಾಡೋದಕ್ಕೋಸ್ಕರ ಇದನ್ನ ತಗೊಂಡು ಹೋಗ್ಬಿಟ್ರು ನಾವು. ಇಂಥ ಒಂದು, ಯಾಕಂದರೆ ಜಾತಿಗೊಬ್ಬೊಬ್ಬರು ಶರಣರು ಬಂದು ಕೊನೆಯಲ್ಲಿ ಸತ್ಯವೇ ಉಳಿಯುವಂಥದ್ದು ಜಗತ್ತಲ್ಲಿ. ಇವತ್ತು ದಿವಸ ನಾವು ಏನೆಲ್ಲ ಮಾಡ್ತೀವಿ ಅವೆಲ್ಲ ಕೊನೆಗೆ ನಶ್ವರ ಆಗಿರುವಂಥದ್ದು, ಕೊನೆಗೆ ಉಳಿದು ಉಳಿಯುವಂಥದ್ದು ಮಾತ್ರ ದೈವನಿಗೆ ಮತ್ತು ದೇವರಿಗೆ ಪ್ರಿಯವಾಗಿರುವಂಥದ್ದು ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತೀವಿ. ಆ ಸತ್ಯಂ ಶಿವಂ ಸುಂದರಂ, ಸತ್ಯವೇ ದೇವರಿಗೆ ನಾವು ಮೆಚ್ಚುವಂಥದ್ದು, ಸತ್ಯವೇ ಮುಂದಿನ ಕಾಲದಲ್ಲಿ ಉಳಿಯುವಂಥದ್ದು, ಮುಂದೆ ಬರುವಂಥದ್ದು ಸಹ ಸತ್ಯಯುಗ ಅಂತ ನಾವೊಂದು ಹೇಳ್ತೀವಿ. ಆ ಸತ್ಯವನ್ನು ಬರವಣಿಗೆ ರೂಪದಲ್ಲಿ ಬರೆದು ಅದನ್ನು ಕಾಪಾಡುವಂಥ ಕೆಲಸ ಹನ್ನೆರಡನೇ ಶತಮಾನದಲ್ಲಿ ನಮ್ಮೆಲ್ಲ ಶರಣರು ಮಾಡಿದರು. ಅದರಲ್ಲಿ ವಿಶೇಷವಾಗಿ ನಮ್ಮ ಆ, ಬೆಸ್ತರ ಮತ್ತು ಗಂಗಾ ಮತಸ್ಥ ಸಮುದಾಯದ ವತಿಯಿಂದ ಅಂಬೇಗರ ಚೌಡಯ್ಯನವರು ಸಹ ಈ ಒಂದು ಸತ್ಯವನ್ನು ಕಾಪಾಡುವಂಥ ಕೆಲಸವನ್ನು ಸಹ ಮಾಡಿದರು ಅನ್ನುವಂಥದ್ದು ನಮ್ಮ ಈ ಸಮುದಾಯಕ್ಕೆ ಒಂದು ಹೆಮ್ಮೆಯ ವಿಚಾರ. ಇವತ್ತು ಈ ಒಂದು ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಸಹ ಸತ್ಯವನ್ನು ಕಾಪಾಡುವಂಥವ್ರು ಆಗಲಿ, ಸತ್ಯವೇ ಆ, ಮುಂದಿನ ಜೀವನಕ್ಕೆ ಮತ್ತು ಮ- ನಮ್ಮ ಜೀವನದ ಸುಖಕ್ಕೆ ರಹದಾರಿ ಆಗಿರ್ತದೆ ಅಂತ ತಮ್ಮೆಲ್ಲರಲ್ಲೂ ನಾನು ಮತ್ತೊಮ್ಮೆ ಆ, ಆ, ಕೇಳ್ಕೊಳ್ತಾ, ಆ, ಮತ್ತೊಮ್ಮೆ ಎಲ್ರಿಗೂ ಜಯಂತ್ಯೋತ್ಸವದ ಶುಭಾಶಯಗಳು, ಧನ್ಯವಾದಗಳು.